ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ನಾವು ಒಂದು ಹೊಸ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಏನಂತಪ್ಪ ಹೇಳಿದ್ರೆ Hindu ಮತ್ತು ಮುಸ್ಲಿಂಗಳ ಒಂದು ಭಾವೈಕ್ಯದ ಒಂದು ಇಲ್ಲಿ ಒಂದು ಸಂಕೇತ ಅಂತ ನೋಡ್ಬೋದು. ಸುಮಾರು ನಾವಿಲ್ಲಿ ಬಂದಿರುವಂಥ ಜಾಗ vijayapura ಜಿಲ್ಲೆಯಲ್ಲಿರುವಂಥ ಸಿಂದಗಿ ತಾಲೂಕಿನ ಯಂಕಂಚಿ ಎಂಬ ಗ್ರಾಮದಲ್ಲಿದ್ದೀವಿ. Vijayapura ದಿಂದ ಸುಮಾರು 72.5 ಕಿಲೋಮೀಟರ್ ಈ ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಹಲವಾರು ಪವಾಡಗಳು, ಪವಾಡ ಪುರುಷರೆಲ್ಲ ಅವರ ಪವಾಡವನ್ನು ತೋರಿಸಿದ್ದಾರೆ ಜನಕ್ಕೆ. ಇದು ಈ ಪವಾಡ ಬಗ್ಗೆ ನಾವು ಹೇಳೋಕ್ಕಿಂತ ನಮ್ಮ ಅವ್ರ ಕೈಯಲ್ಲಿ ಹೇಳ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಮ್ಮ ಹಿರಿಯರು ಆ ಪವಾಡದ ಮತ್ತು ಆ ಜಾಗದ ಮಹಿಮೆ ಬಗ್ಗೆ ಸ್ವಲ್ಪ ಮಾತನಾಡ್ತಾರೆ. ನಾನು ಅವ್ರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ಅವ್ರು ನಮಗೆ ಅದ್ರ ಬಗ್ಗೆ ಎಲ್ಲ ಅವರ ವಿಚಾರವನ್ನು ಹಂಚ್ಕೋತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸ್ನೇಹಿತರೆ, ಈಗ ನಾವು ನಮ್ಮ ಅಜ್ಜರನ್ನ ಮಾತಾಡ್ಸೋಣ ಬರ್ರಿ. ಅಜ್ಜರ, ಇದು ಒಂದು ಈ ಒಂದು ಜಾತ್ರೆ ನಡೀತಲ್ಲ, ಇದು ಎಷ್ಟು ದಿನಗಳ ಕಾಲ ನಡೀತಾರೆ?
ಇದು ಜಾತ್ರೆ ನೋಡ್ರಿ 5 ದಿವಸ ನಡೀತದೆ.
5 ದಿವಸ.
ಅಮಾವಾಸ್ಯೆ ಆದ 6ನೇ ದಿವ್ಸಕ್ಕೆ ಮರಿ ಬೀಳ್ತಾವ, 5ನೇ ದಿವ್ಸಕ್ಕೆ ಗಂಧ ಇರ್ತದೆ.
ಹಾಂ ರೀ, ಹಾಂ ರೀ,
5 ದಿವಸಗಳ ಕಾಲ ನಡೀತದೆ. ಇವತ್ತಿನ ದಿನದಲ್ಲಿ 6ನೇ ದಿವ್ಸಕ್ಕೆ ಅಂತ 6ನೇ ದಿವಸ ಆದ ನಂತರ ಮುಂದೆ ದನಗಳ ಜಾತ್ರೆನೂ ನಡೀತದೆ.
ಹಾಂ ಹಾಂ.
ಆಮೇಲೆ ಊರಾಗ ದೇವ್ರ ಗುಡಿ ಮನೆ ಅಂತ ಐತಿ, ಆ ದೇವ್ರ ಮನೆಗೆ ಇವತ್ತು ಮೆರವಣಿಗೆ ಮಾಡ್ಕೋತ ಹೋಗ್ತದೆ 7ನೇ ದಿವ್ಸಕ್ಕೆ.
ಅಂದ್ರೆ ಈ ಗುಡಿ ಉಸ್ತುವಾರಿ ಎಲ್ಲ ಯಾರು ತಗೊಂಡಾರಿ ಮೊದ್ಲಿಂದನು?
ಮೊದಲ ಮುಸ್ಲಿಮ್ರಿಗೆ ಮತ್ತು ಪೂಜಾರಿಗಳಿಗೆ, ಅಂದ್ರೇನು ಹಾಲು ಮತದವ್ರಿಗೆ, ಅದು ನಾ ಪೂಜೆ ಮಾಡ್ತೀನಿ ನಾ ಪೂಜೆ ಮಾಡ್ತೀನಿ ಅಂತ ಅವ್ರವ್ರಿಗೆ ಹಾಕಾಟ ನಡೆದು ಕೋರ್ಟಿಗೆ ಹೋಯ್ತದು.
ಹಾಂ ಹಾಂ ಹಾಂ
ಕೋರ್ಟಿಗೆ ಹೋದ ತಕ್ಷಣ ಕೋರ್ಟ್ನೊಳಗೆ ಶಾಬಿತ್ ಏನಾಯಿತು, ಕೋರ್ಟ್ನವರು ಅವ್ರು ಬಂದು ಗುಡಿ ಕೀಲಿ ಹಾಕಿದ್ರು.
ಹಾಂ ರೀ,
ಯಾರಿಗೆ ಕೀಲಿ ತೆರಿತದ ಅವರಿಗೆ ಪೂಜಾರಿಕೆ ಅದು ಒಪ್ಪುತ್ತದ ಅಂತ ಹೇಳ್ಕಿಸಿಂದ ಅವ್ರು ಬಂದು ಕೀಲಿ ಹಾಕಿದ ತಕ್ಷಣ ಮೊದಲು ಅವರು Muslim ಸಮಾಜದವ್ರು ಬಂದು ಅವರು ಏನೇನೋ ತಮ್ಮ ಭಕ್ತಿಪೂರ್ವಕವಾಗಿ ಅಲ್ಲಿ ಸೇವೆ ಸಲ್ಲಿಸಿದ್ರು, ಆದರೂ ಕೀಲಿ ತೆರೀಲಿಲ್ಲ.
ಹಾಂ ಹಾಂ
ನಮ್ಮ ಹಾಲು ಮತದ ಪೂಜಾರಿಗಳು ಬಂದು ಅದನ್ನು ಹಸ್ತ ಇಟ್ಟು ಅವರು ಏನು ತಮ್ಮ ಭಕ್ತಿಪೂರ್ವಕವಾಗಿ ಹಸ್ತ ಇಟ್ಟರು, ಆವಾಗ ಕೀಲಿ ತೆಗಿತು.
ಹಾಂ
ಅವಾಗ ನಡ್ಕೊಂಡು ಇಲ್ಲಿವರೆಗೂ ನಮ್ಮ ಪೂಜಾರಿಗಳ ಸಮಾಜದವರೇ ಅದು ದೇವರ ಪೂಜೆ ಮಾಡ್ತಾರೆ.
ಹಾಂ. ಇದೊಂದು ಈ ಸತ್ಯ ನಡೆದಿದ್ದು ಏನು ವಾಡಿಕೆಯಲ್ಲಿ ಎಲ್ಲರೂ ಕಣ್ಣಿಲೆ ಕಂಡಂಥದ್ರಿ.
ಹಾಂ, ಕಂಡಂಥದ್ದು ಇದು.
ಇದು ಯಾವುದೋ ಒಂದು ಕಟ್ಟುಕತೆ ಅಲ್ರಿ ಇದು.
ಅಲ್ಲ ಇಲ್ಲ ಇಲ್ಲ ಇಲ್ಲ,
ಹಾಂ ಇಲ್ಲಿ ದೇವ್ರದ್ದು ಮಾಡ್ತಾರಲ್ರಿ, ಹೈಯೆಸ್ಟ್ ಎಷ್ಟು ಮರಿಗಳು ಮಾಡ್ತಾರೆ ಒಬ್ರು ಭಕ್ತರು?
ಅಂದ್ರೆ ಒಂದು ವಾರದಲ್ಲಿ 2 ದಿವಸ ಮಾಡ್ತಾರೆ.
ಹಾಂ
ಅಂದ್ರೇನು, ಗುರುವಾರ ದಿವಸ ಒಂದು, ಸೋಮವಾರ ದಿವಸ ಒಂದು. ಅಕಸ್ಮಾತ್ ಸೋಮವಾರ ರ್ಯಾಲಿ ಗುರುವಾರ ರ್ಯಾಲಿ ಮರಿ ಬೀಳ್ಬೇಕಾದ್ರೆ 500 ಹಿಡ್ಕೊಂಡು ಆ ಕಡೆ ಬೀಳ್ತಾವ ಹೊರತಾಗಿ ಈ ಕಡೆ ಬೀಳಲ್ಲ.
ಹಾಂ
ಅಷ್ಟು ಪವಾಡ ಅಲ್ಲಿ ನಡೆದದ, ಜನ ಅಷ್ಟು ಬರ್ತೇ ಅದ.
ಹಾಂ ಹಾಂ
ಇನ್ನೇನು ಜಾತ್ರೆ ಟೈಮ್ದಲ್ಲಿ ಅಂತೂ ಸೀಮಿಲ್ಲಾರ್ದಷ್ಟು ಅದ. ಆದ್ರೆ ಅವತ್ತಿನ ದಿವಸ ಮಾತ್ರ ಯಾರೂ ಭಕ್ತಾದಿಗಳಿಗೆ ಏನೂ ರೊಕ್ಕ ರೂಪಾಯಿ ಏನೂ ತೊಗೊಳೋದಿಲ್ಲ, ಫ್ರೀಯಾಗಿ ಅಗಲ ಏನದ ತೊಗೋತಾರೆ. ಮಳೆ ಮರುದಿವ್ಸ ಏನದ ಅವ್ರ ದುಡ್ಡು ಏನದ ಅವ್ರ ಕಾಣಿಕೆ ಗಲ್ಲಿಪ ಹಂಗು ಹಿಂಗು ಏನೇನೋ ಇಟ್ಟಿರ್ತಾರೆ, ಅದರ ಪ್ರಕಾರ ದುಡ್ಡು ತೊಗೊಂಡು ಏನದ ಭಕ್ತರಿಗೆ ಅಗಲುಗಳು ಸಲ್ಲಿಸ್ತಾರೆ. ಇಷ್ಟು ಮಾತ್ರ ನಡೆದು.
ಅಜ್ಜರ, ಈ ಒಂದು ದೇವಸ್ಥಾನದೊಳಗೆ ಯಾವ ಗೌರ್ಮೆಂಟ್ ಏನ್ರಿ ಹಕ್ಕು ಚಲಾಯಿಸೋದು ಏನ್ರ ಐತೇನ್ರಿ ಅಥವಾ ಸ್ವಂತ ಮಾಡ್ಕೊಂಡಾರಿ ದೇವಸ್ಥಾನ?
ಇದು ದೇವಸ್ಥಾನ ಗೌರ್ಮೆಂಟ್ದಿಂದ ಅವ್ರವ್ರ ಭಕ್ತಿಗೆ ಅನುಸಾರವಾಗಿ ಪೂಜೆ ಏನು ಸಿಗ್ತಲ್ಲ ಅಲ್ಲಿ ಹಿಡ್ಕೊಂಡು ಗೌರ್ಮೆಂಟ್ ಅಂಡರ್ದಾಗಿಲ್ಲ.
ಹಾಂ
ಇನ್ನೇನು ಯಾಳವಾರ ಉಪ್ಪಾರ ಅಂತೇಳಿ ಅವರು DY Uppar ಅಂತೇಳಿ ಅದರವರು ಯಾಳವಾರದವ್ರವರು.
ಹೌದು ಹೌದು
ಅವರು ಆ ಗುಡಿ ಸಲುವಾಗಿ ಗುಡಿ ಹಿಂದಿನ ಬಾಜು ಮುಂದಿನ ಬಾಜು ಮುಂದಿನ ಬಾಜು ಮನೆಗಳು ಆಗ್ಲಕತ್ತು, ಹಿಂದಿನ ಬಾಜು ಮನೆ ಆಗಂಗೆ ಕಾಣ್ತಾವಂತೇಳಿ ತಮ್ಮ ಕೈಯಿಂದ ಖರ್ಚು ಮಾಡಿಕೊಂಡು ಆ ದೇವ್ರ ಸಲುವಾಗಿ ಜಾಗ ತೊಗೊಂಡು ದೇವ್ರ ಹೆಸರಲ್ಲೇ ಮಾಡಿಕೊಂಡು ತಮ್ಮದೊಂದು ಬಿಲ್ಡಿಂಗ್ ಕಟ್ಟಿ ಮತ್ತು ಅವರು 501 ಮರಿ 3 ವರ್ಷಕ್ಕೊಮ್ಮೆ ಮಾಡ್ತಾರೆ.
ಹಾಂ ಹಾಂ
ಮತ್ತು ವರ್ಷ ಏನದ 101 150 ಮರಿ ಏನದ ವರ್ಷ ಮಾಡ್ತಾರೆ.
ಹಾಂ
ಬಂದ ಭಕ್ತಾದಿಗಳಿಗೆ ಊಟ ಮಾಡಿಸ್ತಾರೆ ಅವರು.
ಹಾಂ
ಮತ್ತು ಜಾತ್ರೆ ದಿವಸ ಬಂದು ಹೆಲಿಕಾಪ್ಟರ್ ಮೇಲೆ ಬಂದು ಎಲ್ಲ ಜನರಿಗೂ ಭೇಟಿ ಆತರ, ಗುಡಿ ತಲೆ ಮೇಲೆ ಹೂವು ಹಾರಿಸ್ತಾರೆ.
ಹಾಂ ಹಾಂ.
ಇಷ್ಟೆಲ್ಲ.
ಮತ್ತು ಈ ದೇವಸ್ಥಾನ ಒಂದು Hindu ದೇವಾಲಯ ರೀತಿ ಒಳಗೆ ಕಟ್ಟ್ಯಾರ, ಅದ್ರ ಬಗ್ಗೆ ಏನ್ರಿ ಮಾತಾಡ್ತೀರಿ?
Hindu ದೇವಾಲಯದೊಳಗೆ ಕಟ್ಟಿದ್ದ ಅಂತಂದ್ರೆ ಅದು Hindu ದೇವಾಲಯನೂ ಆಗಿರ್ಬೇಕು, Muslim ಸಮಾಜದ ದೇವಾಲಯನೂ ಆಗಿರ್ಬೇಕು. ಎರಡು ಅದಾವ. ಮೊದಲು ಹಿಂದೊಂದು ದರ್ಗಾ ಅದ, ಮುಂದೇನದ ಇದು ಮಲ್ಲಿಕಂದದ.
ಹಾಂ ಹಾಂ
ದಾವಲ ಹಿಂದದನ, ಮಲ್ಲಿಕ್ ಮುಂದದನ. ಅದಕ್ಕೆ ದಾವಲ್ ಮಲಿಕಿ ದೋಸ್ತರ ಹೋದಿನಂತ ಜನರು ಹೊಗಳ್ತಾರೆ.
ಹಾಂ ಇದೇ ದೇವಸ್ಥಾನ ಒಳಾಂಗಣದಲ್ಲಿ ಒಂದು ಕಡೆ Muslim ದೇವ್ರನ್ನ ಆರಾಧನೆ ಮಾಡ್ತಾರೆ, ಅದ್ರ ಪಕ್ಕದಲ್ಲಿ ಆಂಜನೇಯನ ಮೂರ್ತಿಯನ್ನು ನಾವೆಲ್ಲ ನೋಡಿದೀವಿ. ಈ ಆಂಜನೇಯನ ಮೂರ್ತಿ ಮತ್ತು ಹಿಂದೆ ದುಂಡಪ್ಪ ಅಂತೇಳಿ ಅಜ್ಜರ್ ಅದಾರ, ಅವ್ರ ಅಜ್ಜರ ಮೂರ್ತಿ. ಹಿಂಗಾಗಿ ಒಂದೇ ಆವರಣದೊಳಗೆ Hindu ಮತ್ತು Muslim ಅವರು ದೇವ್ರುಗಳನ್ನ ಪೂಜೆ ಮಾಡ್ಕೋತ ಅವ್ರ Hindu Muslim ಭಾವೈಕ್ಯತೆನ ನಾವೆಲ್ಲರೂ ನೋಡ್ಬೋದು.
ಅವರು ದುಂಡಪ್ಪ ಅಜ್ಜ ಅನ್ನೋರು ಮೊದಲು ಹಿಡ್ಕೊಂಡು ಅವ್ರು ಪೂಜೆ ಮಾಡ್ಕೊತ ಬಂದವರು. ಅವ್ರ ಕೈ ಮೇಲೆ ಏನೇನೋ ಪವಾಡಗಳು ಆಗ್ಯಾವ. ಅದಕ್ಕಾಗಿ ಅವರು ಲಿಂಗದಾಗ ಆದಿಂದ ಅವ್ರದ್ದು ಅಜರಾಮರವಾಗಿ ಇರಲಿ ಮೂರ್ತಿ ಅಂತೇಳಿ ಆ ಗುಡಿ ಹಿಂದಿನ ಬಾಜುನೇ ಆ ಪಕ್ಕದಾಗ ಅವ್ರದ್ದು ಮೂರ್ತಿ ಸ್ಥಾಪನೆ ಮಾಡಿ ಅಲ್ಲೇ ಸಮಾಧಿ ಮಾಡಿ ಅವ್ರಿಗೆ ಒಂದೊಂದು ಗುಡಿಗಳು ಅನ್ನೋದು ಕಟ್ಟಿಬಿಟ್ಟಾರ.
ಮುತ್ತೇರಲ್ಲಿ ಒಂದು ಒಳಗೊಂದು ಬಾವಿ ನೋಡಿವ್ರು ನಾವೆಲ್ಲರೂ. ಆ ಬಾವಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಬಾವಿ ಬಗ್ಗೆ ಅಂತಂದ್ರೆ ಅದು ದೇವರ ಸಲುವಾಗಿ, ಅದು ದೇವರು ಹಿಂದೆ ಯಾವ ಕಾಲದಾಗ ಬಾವಿ ಇತ್ತೋ ಇತ್ತದು. ಆ ಟೈಮ್ದಲ್ಲಿ ಏನೋ ಒಂದು ಕೂಸ ಏನೋ ತಾಯಿ ಇಬ್ಬರು ಬಾವಿ ಒಳಗೆ ಬಿದ್ದು ಆಮೇಲೆ ಏನದ ಜೀವ ಹೋಗಿತ್ತತ್ತ. ಆಮೇಲೆ ಜನರು ಯಾರ್ಯಾರು ಕೂಡ್ಕೇಸಿಂದ ಬಂದು ತೆಗೆದಕ್ಕೆ ಮ್ಯಾಲೆ ಹಾಕೋದಕ್ಕಾಗಿನೂ ಜೀವ ಹೋಗಿತ್ತತ್ತ. ಅಜ್ಜವ್ರು ಬಂದು ದುಂಡಪ್ಪ ಅಜ್ಜವ್ರ ಕೈ ಮೇಲೆ ಅದೇನೋ ಪವಾಡ ಮಾಡಿ ಅದನ್ನು ಜೀವಂತ ಮಾಡ್ಯಾರ ಅಂತ ಹೇಳಕತ್ತಾರ. ಹೇಳೋದು ಕೇಳೀವಿ ನಾವು.
ಹಾಂ, ನಿಮ್ಮ ಬಾಯಲ್ಲಿ ಕೇಳಿರ ಅಂದ್ರೆ ಸತ್ಯ ಘಟನೆ ಅದೆಲ್ಲ, ಅದು ಯಾರು ಹಿಂಗೆ ಕಟ್ ಕಟ್ ಕಟ್ಟೆ ಏನಿಲ್ಲ.
ಹಾಂ, ಹಾಂ, ಸತ್ಯ ಘಟನೆ ಇದು. ಕಟ್ಟು ಕತೆ ಏನಿಲ್ಲ.
ಹಾಂ ಹಾಂ. ಮತ್ತು ನಿಮ್ಮ ಈ ದೇವ್ರ ಬಗ್ಗೆ ಪವಾಡ ಏನಾರ ಗೊತ್ತಾ? ಇದು ನಾವು ಕೇಳಿ ಕುದಿಯೋ ಅನ್ನದೊಳಗೆ ಏನೋ ಕೂಸಿನ ಎತ್ತಿ ತೆಗದಾರ ಅಂತೇಳಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ, ಇಲ್ಲಿ ಸಂಗೋಗಿ ಅಂತ ಇಲ್ಲಿ ಇಂಡಿ ತಾಲೂಕದಾಗ ಸಂಗೋಗಿ ಗ್ರಾಮ ಬರ್ತದೆ.
ಹಾಂ
ಅಲ್ಲಿ ಅವರು ಮಾದೇವಿ ಅನ್ನೋರು ಹೆಣ್ಮಗಳಕಿ, ಅವ್ರಿಗೆ 3 ಗಂಡಸು ಮಕ್ಕಳೇ ಇದ್ದರು.
ಹಾಂ.
ಹೆಣ್ಮಗಳು ನನಗೆ ಹುಟ್ಟಲಿ, ನಿನ್ನಲ್ಲಿ ಬಂದು ಕುದಿ ಅನ್ನದಾಗ ನನ್ನ ಮಗಳನ್ನ ಎದ್ದಿ ತೆಗಿತೀನಿ ಅಂತೇಳಿ ಈ ಥರ ಬೇಡ್ಕೊಂಡಿದ್ರು ಅವರು.
ಅಬ್ಬಬ್ಬ. ಹಾಂ
ಹಿಂಗಾಗೋದ್ರಿಂದ ಅವರು ಬೇಡ್ಕೊಂಡ ಪ್ರಕಾರ ಹೆಣ್ಣು ಮಗು ಹುಡ್ತು.
ಹಾಂ ಹಾಂ
ಮುಂದೆ ಅವ್ರು ಏನು ಮಾಡಿದ್ರು, ಮತ್ತು ಇನ್ನು ಕೂಸಿನ ಜಡಿ ತೆಗೆದು ಕುದಿ ಅನ್ನದಾಗ ಎದ್ದು ತಿನ್ನತ್ತ ಬೇಡ್ಕೊಂಡದ್ದು ಹೋಗಿ ಕೇಳ್ಕೊಂಬರ್ಬೇಕಂತೇಳಿ ಎಲ್ಲಿಗೆ ಬಂದರು, ಯಂಕಂಚಿ ಗ್ರಾಮಕ್ಕೆ ಬಂದರು.
ಹಾಂ
ಅವಾಗ ಹಯ್ಯಾಳ ಅಜ್ಜ ಅನ್ನೋರು ಅದಾರ ಏನಾನು ಅವರು, ಅವ್ರಿಗೆ ಬಂದು ಕೇಳಿದ್ರು, ಹಿಂಗಾರೆ ನಾ ಬೇಡ್ಕೊಂಡದ್ದೈತಿ ಹ್ಯಾಂಗೆ ಅಂತ ಕೇಳಿದಾಗ ಅವ್ರೇನಂದರು, ಏನಾರೇ ಬೇರೆ ಬೇಡ್ಕೊತಿದ್ರು ಜನರು, ಆದ್ರೆ ನೀವು ಈ ಥರ ಬೇಡ್ಕೊಂಡ್ರಿ ಅಂದ್ರೆ ಮುತ್ತೆ ಮಾಡ್ದಂಗೆ ಆಲಿ, ಮುಂದಿನ ತಿಂಗ್ಳದಾಗ ಬರ್ತಿರೋ ಏನು ಮುಂದಿನ ವಾರನಾಗೆ ಬರ್ತಿರೋ, ನೀವು ಮರಿ ತೊಗೊಂಡು ಬ್ಯಾಟಿ ತೊಗೊಂಡು ಬರ್ರಿ, ಆಮೇಲೆ ನೋಡೋಣ ಭಗವಂತ ಏನು ಇಚ್ಛಾ ಕೊಡ್ತಾನೋ ಅದ್ರ ಪ್ರಕಾರ ನಾವು ನೀವು ಸೇರಿ ಮಾಡೋಣ ಅಂತಂದರು.
ಹಾಂ.
ಮುಂದೆ ಮರಿ ತೊಗೊಂಡು ಬಂದರು ಅವರು. ಆ ಟೈಮ್ದಾಗ ಕುದಿ ಅನ್ನದಾಗ ಅಜ್ಜರ ಕೈಯಾಗ ತೊಗೊಂಡು ಕುದಿ ಅನ್ನದಾಗ ಎದ್ದಿ ತೆಗೆದು ಕೊಟ್ಟರು. ಆದ್ರೆ ಖುಷಿಗೇನೂ ಆಗಲಿಲ್ಲ, ಕಚ್ಚುನೂ ಬಿದ್ದಿಲ್ಲ, ಗಾಯನೂ ಆಗಿಲ್ಲ, ಗುಳ್ಳಿನೂ ಆಗಿಲ್ಲ. ಇದು ಅಗದಿ ಎಲ್ಲರೂ ನೋಡಿದಂಥ ವಿಷಯ.
ಅವು ಅಂದ್ರೆ
ಇದು ಭಾಳ ಆದ್ರೆ ಮುಂದೆ 10 ವರ್ಷಿನ ಒಳಗವರೆಗಿನ ಮಾತಿದು,
ಅಂದ್ರೆ ಇದೆಲ್ಲ ಸತ್ಯ ಘಟನೆ ರೀ.
ಸತ್ಯ ಘಟನೆ ಇದು.
ಇಂಥ ದೇವ್ರ ಪವಾಡ ಐತ್ರಿ ದಾವಲ್ ಮಲಿಕ್ ಅಜ್ಜರ್ದ್ರಿ.
ಹಾಂ ಹಾಂ, ಆ ಹುಡುಗಿನೂ ಇನ್ನೂ ಐತಿ, ಅವ್ರ ತಾಯಿನೂ ಅದಾಳ, ತಂದೆನೂ ಅದಾನ.
ಹಾಂ ಹಾಂ ಹಾಂ. ಅಂದ್ರೆ ಈ
ಇದು 10 ವರ್ಷಿನ ಒಳಗೆ ಹೊರಗೆ ಆದ ಘಟನೆ ಇದು.
ಅಂದ್ರೆ ಭಕ್ತರು ಸಹಸ್ರ ಸಂಖ್ಯೆಯಲ್ಲಿ ಬರ್ತಾವ್ರಿ. ನಾವು ಮೊನ್ನೆ ಜಾತ್ರೆ ಒಳಗೆ ನೋಡೀವ್ರಿ, ಒಂದು 10,000 10,000 ಏನೋ ಕಡಿಮೆ ಜನ.
ಹಾಂ, ಎಲ್ಲಿ 10,000 ಭಾಳ ಜನಸಂಖ್ಯೆ ಬರ್ತದೆ. ಆದ್ರೆ ನಡುವು ಭಾಳ ಮಾಡ್ತಾರೆ, ವಾರದಾಗ 2 ಸಾರಿ ಅಂತ ಆಗೇ ಆಗ್ತದೆ.
ಹಾಂ
ಜಾತ್ರೆ ಈ ವರ್ಷ ಮತ್ತು ಗುಡಿ ಕಟ್ಟಡನೂ ಆಯ್ತಲ್ಲ, ಅದು ಮೊನ್ನೆನೇ ಶಾಂತಿ ಮಾಡಿದ್ರು.
ಹಾಂ.
ಅದಕ್ಕಾಗಿ ಈ ಸಾರಿ ಅಂತೂ ಸಿಕ್ಕಾಪಟ್ಟೆ ಜನ ಬಂದಿದ್ದರು.
ಅಂದ್ರೆ ದಾವಲ್ ಮಲಿಕ್ ಅಜ್ಜರಿಗೆ ಬೇಡಿದ್ದೆ ಕೊಡ್ತಾರೆ ಎಲ್ಲರಿಗೆ.
ಹಾಂ, ಮತ್ತು ಕೊಟ್ಟಲ್ಲೇ ಜನ ಇಷ್ಟೆಲ್ಲ ಬರ್ತದೆ ಹೋಗ್ತದೆ, ಕೊಡಲಿಲ್ಲ ಅಂದ್ರೆ ಅಲ್ಲಿ ಯಾರೂ ಬರಂಗಿಲ್ಲ, ಹೋಗಂಗಿಲ್ಲ.
ಹಾಂ ರೀ. ಹೌದು ಹೌದು.
ಹಾಂ, ಏನು ನಾವು ಬೇಡ್ಕೊಂಡು ಹೋಗಿರ್ತೀವಿ, ಬರೋ ವರ್ಷ ಅನ್ನೋದ್ರಾಗ ಕೆಲಸ ಆಗೇ ತೀರ್ತಿತ್ತು.
ಹಾಂ ಹೌದು.
ಯಾಕಂದ್ರೆ ಒಂದು ಉದಾಹರಣೆ ಅರ್ಥವಾಗಿ ನಮ್ಮ ಹಳ್ಯಾಗ ಒಬ್ಬಗೆ ನೌಕರಿ ಆಗಿದ್ದಿಲ್ಲ, ಅವ ಶಾಲೆಯೆಲ್ಲ ಕಲ್ತಿದ್ದ, ಆದ್ರೆ ಟೀಚರ್ ಪೋಸ್ಟ್ ಆಗೋ ಚಾನ್ಸಸ್ನಾಗಿತ್ತು, ಖರೆ ಆಗಿದ್ದಿಲ್ಲ.
ಹಾಂ ರೀ. ಹಾಂ ರೀ.
ಈ ಜಾಗದಾಗ ಬಂದು ಬೇಡ್ಕೊಂಡು ಹೋಗು, ನಿನಗೆ ಆಗೇ ಆಗ್ತದತ್ತ ಅಂದ್ರೆ ಅಲ್ಲೇ ಕೈನೂರು ಗ್ರಾಮದಲ್ಲಿ ಬರುವ ವರ್ಷ ನೆಟ್ಟಿಗೆ ಅವನ ನೌಕರಿ ಆಯಿತು.
ಹಾಂ ರೀ.
ಈಗ ಅಲ್ಲಿ ಹಿಡಿದು ಇಲ್ಲಿವರೆಗೂ ಮರಿ ಮಾಡೋದು ಅವ ಮರ್ತೇ ಇಲ್ಲ.
ಹಾಂ ನೋಡಿರಿ.
ಹಾಂ, ಅವನದು ಅದು ಪವಾಡ, ಅದು ಅದಂಗೆ ಅದು ಕೈನೂರು ಗ್ರಾಮದಲ್ಲಿ ಅಲ್ಲೇ ಸಿಂದಗಿ ತಾಲೂಕು ಕೈನೂರು ಗ್ರಾಮದಾಗೆ ಅವನದು ನೌಕರಿ ಆಯಿತು.
ಹೌದು ಹೌದು. ಹಾಂ
ಇನ್ನೂವರೆಗೆ ನಾವು ಮರಿ ತಪ್ಪದೆ ಮಾಡ್ತಾನೆ.
ಹಾಂ. ಹಿಂಗೆ ಒಟ್ಟು ಎಲ್ಲರಿಗೆ ಅವ್ರ ಅವ್ರವ್ರ.
ಹಾಂ, ಅವ್ರು ಬೇಡ್ಕೊಂಡಂಗೆ ಏನು ಬೇಡಿರ್ತಾರೆ, ಬೇಡಿದ್ದೇ ಭಗವಂತ ಕೊಡ್ತಾನೆ, ಅದ್ರ ಪ್ರಕಾರ ಜನ ಬರ್ತದ, ಬ್ಯಾಟಿ ಮಾಡ್ತದೆ.
ಹಾಂ ಹಾಂ ಹಾಂ. ಒಟ್ಟು ಎಲ್ಲರಿಗೆ ಅವ್ರವ್ರ ಮನಸ್ಸು ತೃಪ್ತಿ ಆಗಂಗೆ ಅವ್ರು ಬೇಡಿಕೆ ಈಡೇರಿಸ್ಬಿಟ್ಟಾರೆ ದೇವ್ರು.
ಹಾಂ ಹಾಂ ಹಾಂ, ಈಡೇರ್ಸ್ಯಾನ.
ಈಡೇರ್ಸ್ಯಾನ.
ಮೊದಲು ಪತ್ರ ಶೆಡ್ ಇತ್ತು, ಈಗೆಲ್ಲ ನೀವು ಹೇಳಿದ್ರೆ ಉಪ್ಪಾರ ಅಂತ ಹೇಳಿ ಅವರೆಲ್ಲ ಬಂದು ಸುಧಾರಣೆ ಮಾಡಿ ಅವ್ರದೇ ಒಂದು ಸ್ವಂತ ಖರ್ಚಿನಾಗ ಮಾಡ್ಯಾರೇನು ಎಲ್ಲಾರು?
ಸ್ವಂತ ಖರ್ಚಿನಾಗ, ಅವ್ರು ಸ್ವಂತ ಖರ್ಚಿನಾಗ ಮಾಡ್ಯಾರ.
ಸ್ವಂತ ಖರ್ಚಿನಾಗ ಮಾಡ್ಯಾರ.
ಹಾಂ, ಅವ್ರಿಗೆ ದೇವರ ಸಾಕನಷ್ಟು ಕೊಟ್ಟನ, ಯಾರ ಕಡೆದು 1 ರೂಪಾಯಿ ತೊಗೊಂಡಿಲ್ಲ ಅವರು.
ಹಾಂ ಹಾಂ ಹಾಂ
ಸುತ್ತ ಜಾಗ ತೊಗೊಂಡು ಆ ಗಿಡಗಳು ಹಚ್ಚಿ ಬಂದು ಜನಕ್ಕೆ ಇಳ್ಕೊಳಕ್ಕೆ ಬಿಸಿಲಾತಂತೇಳಿ ಗಿಡಗಳು ಸಹಿತ ಹಚ್ಚಿ ಬಿಟ್ಟಾರ ಅವ್ರು.
ಹಾಂ ಹಾಂ ಹಾಂ.
ಹಾಂ, ಅವರು ಸ್ವಂತ ಖರ್ಚಿನಿಂದೇ ಮಾಡ್ಯಾರ.
ಯಾರ್ದು 1 ರೂಪಾಯಿ ಇಸ್ಕೊಂಡಿಲ್ಲ, ಯಾವ್ದು ಟ್ರಸ್ಟ್ ಕಮಿಟಿ ಏನು ಮಾಡ್ಕೊಂಡಿಲ್ಲ.
ಏನು ಭಕ್ತರ ಏನೇನು ಇಲ್ಲ, ಎಲ್ಲ ಭಕ್ತಿಯ ಅದೇನು ಗುಡಿಗೆ ಬರ್ತಕ್ಕಂಥದ್ದು ನಮ್ಮಂಥ ಭಕ್ತರು ಕೊಟ್ಟದ್ದೆಲ್ಲ ಆ ಪೂಜೆ ಏನು ಮಾಡ್ತಾರಲ್ಲ ವರ್ಷತನ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಪೂಜೆ ಇರ್ತದೆ, ಅವರೇ ಊಟ ಮಾಡೋದು, ಅವರೇ ತೊಗೊಳ್ಳೋದು.
ಹಾಂ ಹಾಂ
ವರ್ಷಕ್ಕೆ ಕನಿಷ್ಠ ಏನೂ ಇಲ್ಲ ಅಂತಂದ್ರೆ ಒಂದು 4-5 ಕೋಟಿ ತನೂ ಅವ್ರು ಗಳಿಕೆ ಮಾಡ್ತಾರೆ.
ಹಾಂ
ಮತ್ತು ಅದು ಮುಂದೆ ವರ್ಷ ಅನ್ನೋದ್ರಾಗೆ ಅವ್ರದ್ದು ಬರ್ಬೋದೇ ಆಗ್ತದೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಆದ್ರೆ ನಾವೇನು ನೋಡಿಲ್ಲ, ಅಲ್ಲಿ ಇದ್ದವ್ರು ಹೇಳ್ತಿದ್ರು. ಏಟು ಗಳಿಕೆ ಬಂದ್ರೂ ಮತ್ತೆ ವರ್ಷ ತುಂಬೋದ್ರಾಗ ಅವ್ರು ಹೊಳ್ಳಿ ಪೂಜೆ ಬರೋದ್ರಾಗೆ ಆಟ ಗಳಿಕೆ ಖಾಲಿ ಆಗಿ ಮತ್ತೆ ಸಾಲ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಾರೆ.
ಅದ್ರ ನಾವು ಸಣ್ಣವರಿದ್ದಾಗ ನೋಡ್ದಂಗ ಅಲ್ಲಿ ಮೊದಲ ನೀರಿನ ಸೌಕರ್ಯ ಆಗಲಿ ಅವೇನು ಇರಲಿಲ್ಲ. ಈಗ ಹೊಸದಾಗಿ ಗುಡಿ ಕಟ್ಸಿದ್ಮೇಲೆ ಹಿಂದೆ ಶೌಚಾಲಯ ಆಗಲಿ, ಹಂಗೆ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಸಪ್ರೇಟ್ ಶೌಚಾಲಯ, ಆಮೇಲೆ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಈಗಂತರೂ ಮೊದಲು ಆ ಬಾವಿ ನೀರೇ ಕುಡಿತಿರು, ಬಾವಿ ನೀರು ಸೌಳು ಇರ್ತಿದ್ವು, ಅಡಿಗೆ ಸರಿ ಆಗ್ತಿದ್ದಿಲ್ಲ, ಎಲ್ಲೆಲ್ಲೋ ದೂರಿಂದ ತರ್ಬೇಕಾತಿತ್ತು.
ಹಾಂ ಹಾಂ
ಈಗೇನಿಲ್ಲ, ಈಗೆಲ್ಲ ಸಿಕ್ಕಾಪಟ್ಟೆ ಎಲ್ಲಿ ಬೇಕಲ್ಲೇ ಬೋರ್ಗಳು ಹಾಕಿ ದೂರಿಂದ ನಳಗಳು ತೊಗೊಂಬಂದು ಎಲ್ಲರಿಗೆ ನೀರಿನ ಸೌಕರ್ಯ ಮಾಡ್ಯಾರ. ಅಲ್ಲಿ ಟ್ಯಾಂಕ್ ಕಟ್ಟ್ಯಾರ, ಶೌಚಾಲಯ ಕಟ್ಟ್ಯಾರ, ಮತ್ತು ಗುಡಿ ಅಂತೂ ಭಾರಿ ಇಂಪ್ರೂವ್ ಆಗಿಬಿಟ್ಟದ ಈಗ.
ಹಾಂ. ಹೌದು. ನಾವು ಹಾಂ
ಭಾಳ ಸಿಸ್ಟಮೆಟಿಕ್ ಮಾಡ್ಯಾರ. ಆಗ ನಾವು ನೋಡೋಕ್ಕಿಂತ ಪೂರ್ವದಲ್ಲಿಕ್ಕಿಂತ ಈಗ ಸರ್ವಸಾಧಾರಣ ನಾವು ಈಗ 60 ವರ್ಷನವ್ರಾದೆವು, 60-65 ವರ್ಷನವ್ರಾದೆವು.
ಹಾಂ ಹಾಂ.
ನಾವು ತಿಳುಬಲ್ಲವರು ಇದ್ದಾಗ ಎತ್ತ ಗಾಡಿ ತೊಗೊಂಡು ಹೋಗ್ತಿದ್ವಿ. ಈಗ ವಾಹನಗಳ ಸೌಕರ್ಯ ರಗಡಾಗ್ಯದ.
ಹೌದೌದು.
ಈಗ ಜನಕ್ಕೆ ಇಳ್ಕೊಳಕ್ಕೆ ತೊಂದರೆ ಆಗ್ತದ ಬಾ ಅಂತೇಳಿ ಗಿಡಗಂಪಿ ಹಚ್ಚಾರ, ಮತ್ತು ನೀರಿನ ಸೌಕರ್ಯ ಮಾಡ್ಯಾರ, ಜಳಕಕ್ಕೆ ಸೌಕರ್ಯ ಮಾಡ್ಯಾರ, ಸಂಡಾಸ್ಕೋಲಕ್ಕೆ ಅನುಕೂಲ ಮಾಡಿಕೊಟ್ಟಾರ.
ಹಾಂ
ಇದೇ ಅದೇ ಅಂತ ಅನ್ನಪ್ಲಿಲ್ಲ. ಈಗ ಎಷ್ಟು ಬೇಕಾದ್ರೆ ಸಾಕ್ಬೇಕು ಅನ್ನೋ ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಮಾಡ್ಯಾರ.
ಹಾಂ ಹಾಂ. ಸ್ನೇಹಿತರೆ, ಈಗ ನೀವು ನೋಡಿದ್ರಲ್ಲ, ಕೇಳಿದ್ರಲ್ಲ ನಮ್ಮ ಅಜ್ಜರ ಬಾಯಿಂದ ಈಗ ಇಷ್ಟೆಲ್ಲ ಈ ಒಂದು dawalmallik ಅಂದರೆ ಯಂಕಂಚಿಯಲ್ಲೇ ಸುಪ್ರಸಿದ್ಧ. ಯಂಕಂಚಿ ಅಂತ ಹೇಳೋದಕ್ಕಿಂತ ಈ ಉತ್ತರ ಕನ್ನಡ ಭಾಗದಲ್ಲಿ vijayapura ಜಿಲ್ಲೆ ಒಳಗೆ ಯಾರು ಇರ್ತಾರಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ಇದ್ರ ಈ ದೇವ್ರ ಬಗ್ಗೆ, ಒಂದು ಈ ದೇವ್ರ ಪವಾಡ ಬಗ್ಗೆ, ಈ ದೇವರ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರ್ತೈತೆ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಇಷ್ಟು ನಿಮಗೆ ಪರಿಚಯ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿಕೊಟ್ಟಿದ್ದೀನಿ. ಸೊ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಒಂದು ಪವಿತ್ರದ ಸ್ಥಳಕ್ಕೆ ಹೋಗಿ ನಿಮಗೆಲ್ಲ ಸಿಗ್ತೀನಿ. ಸೊ ಅಲ್ಲಿ ತನಕ ನಮ್ಮ ಚಾನಲ್ ನೋಡ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲರೂ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ರಿ. ಅಲ್ಲಿ ತನಕ ಜೈ ಶ್ರೀರಾಮ್ ಸ್ನೇಹಿತರೆ.